ಹಿರೇಕುಡಿ ಗ್ರಾಮದಲ್ಲಿ 50 ಲಕ್ಷ ವೆಚ್ಚದ ರಸ್ತೆ ಕಾಮಗಾರಿಗೆ ಚಾಲನೆ. ಚಿಕ್ಕೋಡಿ ತಾಲೂಕಿನ ಹಿರೇಕುಡಿ ಗ್ರಾಮದ ಟ್ಯಾಂಗನಕೋಡಿ ಚಿಕ್ಕೋಡಿ ರಸ್ತೆಯಿಂದ ಸನದಿ, ಮಾಳಿ, ದೇವಾಡ್ಕರ್, ಕಾಗಲೆ, ಕರ್ಗಾವೆ ಹಾಗೂ ಬಂಡಗರ ತೋಟದ ಸಂಪರ್ಕ ರಸ್ತೆಗೆ 50 ಲಕ್ಷ ವೆಚ್ಚದ ರಸ್ತೆ ಕಾಮಗಾರಿಗೆ ಸ್ಥಳೀಯ ಮುಖಂಡರಿಂದ ಪೂಜೆ ಸಲ್ಲಿಸಿ ಚಾಲನೆಯನ್ನ ನೀಡಿದ್ದಾರೆ. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಹಿರಿಯ ಮುಖಂಡರಾದ ಸುರೇಶ್ ಚೌಗ್ಲೆ ಮಾತನಾಡಿ, ನಮ್ಮ ನಾಯಕರು ಕ್ಷೇತ್ರದಲ್ಲಿ ಹೆಚ್ಚಿನ ಅನುದಾನ ಕೊಟ್ಟು ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳಾದ ನೀರು, ರಸ್ತೆ, ಶೈಕ್ಷಣಿಕ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಇದೀಗ ಹಲವು ವರ್ಷಗಳಿಂದ ಸ್ಥಳೀಯರ ಬೇಡಿಕೆ ಇತ್ತು. ರಸ್ತೆ ಸುಧಾರಣೆ ಕೆಲಸ ಕುರಿತು ವಿಪಿ ಸದಸ್ಯರಾದ ಪ್ರಕಾಶ್ ಹುಕ್ಕೇರಿ ನಮ್ಮ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರಿಗೆ ಹೋಗಿ ಭೇಟಿ ನೀಡಿ ಹೇಳಿದಾಗ ತಕ್ಷಣ ಸ್ಪಂದಿಸಿ 50 ಲಕ್ಷ ಅನುದಾನ ನೀಡಿ ಕಾಮಗಾರಿಗೆ ಚಾಲನೆ ನೀಡಿದ್ದೇವೆ. ಪ್ರಕಾಶ್ ಹುಕ್ಕೇರಿ ಹಾಗೂ ಗಣೇಶ್ ಹುಕ್ಕೇರಿಯವರು ನಮ್ಮ ಹಿರೇಕುಡಿ ಗ್ರಾಮ ಪಂಚಾಯತ್ವನ್ನ ಪಟ್ಟಣ ಪಂಚಾಯತ್ ಮಾಡಿದ್ರೆ ಮತ್ತು ನಮ್ಮ ಹಿರೇಕುಡಿ ಗ್ರಾಮಕ್ಕೆ 5 ಕೋಟಿ ಅನುದಾನ ನೀಡಲಿದ್ದಾರೆ. ನಮ್ಮ ಗ್ರಾಮ ಇನ್ನಷ್ಟು ಅಭಿವೃದ್ಧಿಯಾಗಲಿದೆ. ನಮ್ಮ ಗ್ರಾಮಸ್ಥರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಅನಿಲ್ ಮಾನೆ, ಸುರೇಶ್ ಚೌಗ್ಲಾ, ಬಾಬರ್ ಪಟೇಲ್, ಭರತ್ ದೇವಡ್ಕರ್, ರಾಮದಾಸ್ ಬಂಡ್ಕರ್, ಮಲ್ಲಿಕಾರ್ಜುನ್ ಚೌಗ್ಲಾ, ಶ್ರೀಶೈಲ್ ಮಾಳಿ, ಬಾಳು ನಿಂಗಾಗೋಳ್, ಲಕ್ಷ್ಮಣ್ ನಿಂಗಾಗೋಳ್, ಸುನಿಲ್ ಭೋಸ್ಲೆ, ಡಾಕ್ಟರ್ ಮುನ್ನಾ ಪಟೇಲ್, ಗುತ್ತೇದಾರ್ ಸಿಸಿ ಪಾಟೀಲ್ ಗ್ರಾಮಸ್ಥರು ಉಪಸ್ಥಿತರಿದ್ದರು. Bureau report Arun, NKS TV4, Chikkodi.
ಇವತ್ತಿನ ದಿವಸ ಹಿರೇಕುಡಿ ಗ್ರಾಮದ ತೆಂಗಿನಕಡಿ ಮುಖಾಂತರ ಮಾಳಿ, ದೇವಡ್ಕರ್ ಮತ್ತು ಬಂಡಗರ್ ಮತ್ತು ಮಾಳಿ ಇವರೆಲ್ಲರಿಗೂ ಚೌಕಲಾ ತೋಟ ಭಾಳ ಭಾಳದಿಂದ ಬೇಡಿಕೆ ಇತ್ತು. ಈ ರಸ್ತೆ ಬೇಡಿಕೆ ಇರೋದ್ರಿಂದ ರೈತರಿಗೆ ಕಬ್ಬು ಹೋಗೋಕ್ಕಾಗಲಿ ಮತ್ತು ಯಾವುದೇ ಬೆಳೆಯೋಕೆ ಭಾಳ ಅನಾನುಕೂಲ ಇತ್ತು. ನಮ್ಮ ನಾಯಕರಂತ ಪ್ರಕಾಶನ ಹುಕ್ಕೇರಿ, ಗಣೇಶ್ ಹುಕ್ಕೇರಿ ಎಲ್ಲರೂ ರೈತರು ಹೋಗಿ ಅವರಿಗೆ ಬೇಡಿಕೆ ಇಟ್ಟಾಗ ಸ್ಪಂದನೆ ನಮ್ಮ ಬೇಡಿಕೆಯನ್ನು ಈಡೇರಿಸಿದ್ದಾರೆ. ಮೊಟ್ಟ ಮೊದಲನೇ ಹಿರೇಕುಡಿ ಗ್ರಾಮಸ್ಥರಿಂದ ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರಿಂದ ನಾನು ನಾವು ಪ್ರಕಾಶನ ಮತ್ತು ಗಣೇಶ ಹುಕ್ಕೇರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅಷ್ಟೇ ಅಲ್ಲ, ಇನ್ನೂ ರಸ್ತೆ ಒಂದು ಒಂದು ಕಿಲೋಮೀಟ್ರ್ ಇನ್ನೂ ಎರಡು ಟೆಂಡರ್ ಅದಾವು. ಫಸ್ಟ್ ಪಾರ್ಟ್ 1, ಪಾರ್ಟ್ 2ದಾಗ ಮುಂದಿನ ಮಾಯನ ಗುಡಿ ಮತ್ತು ರಾಮ ಬಣಗರ ಮನೆಯಿಂದ ಕಂಬಾರ ಮನೆ ಆಗಬೇಕು. ಇನ್ನೂ ಹಿರೇಕುಡಿಯಾಗ ನಾಲ್ಕೈದು ರಸ್ತೆ ಅದಾವೆ. ಮೋದಿಯವ್ರಿಗೆ ಹೇಳ್ತೇನೆ, ಅವು ಅಷ್ಟು ನಮ್ಮ ರಸ್ತೆ ಗ್ರಾಮಸ್ಥರದ SC STದಾಗ ಮೊನ್ನೆ ನೋಡಿದಾರೆ. ಮೊನ್ನೆ ಅವತ್ತು ಪೂರ್ತಿ ಪೂರ್ಣ ಮಾಡ್ತಾರೆ, ನಮ್ಗೆ ವಿಶ್ವಾಸ ಇದೆ. ಈಗಾಗಲೇ ಪಟ್ಟಣ ಪಂಚಾಯತ್ ಮನೆ ಸಾಹುಕಾರ ಆಗಲಿ 5 ಕೋಟಿ ರೂಪಾಯಿಯನ್ನು ಬೇಡಿಕೆ ಇದಕ್ಕೆ ನಗರಾಭಿವೃದ್ಧಿ ಪರವಾನಗಿ ಸಚಿವರಿಗೆ ಮನವಿ ಕೊಟ್ಟಿದ್ದಾರೆ. 5 ಕೋಟಿ ಬಂದು ಹತ್ರ ಸಮಸ್ಯೆ ಐತಿ. ಇನ್ನೊಂದು ಮೇನ್ ಅಂದರೆ ಹಿರೇಕುಡಿ ಗ್ರಾಮ ಪಂಚಾಯತಿಯಿಂದ ನಮ್ಮ ಮೊರಾರ್ಜಿ ಸಾಲಿವರೆಗೆ ರಸ್ತೆ ಭಾಳ ಬೇರೆ ಊರಿಂದ ಜನ ಬರ್ತಾ ಇದ್ದಾರೆ. ಅದು ಮನೆ ಪ್ರಪೋಸಲ್ ಕಳ್ಸ್ಯಾರ. ಆದಷ್ಟು ಬೇಗನೆ ಮಾಡ್ಬೇಕಂತ ನಮ್ಮ ಸಹಕಾರವನ್ನು ವಿನಂತಿ ಮಾಡ್ತೀನಿ. ಮತ್ತು ರೈತರ ಬೇಡಿಕೆ ಇನ್ನೂ ಥೋಡೆ ತಡೆದಾವೆ. ಈಗಾಗಲೇ ಪಟ್ಟಣ ಪಂಚಾಯತ್ ಅದನ್ನೆಲ್ಲ ಕೂತು ಮೋದಿ PAಗಳೆಲ್ಲ ಕೂತು ಬಗೆಹರಿಸ್ತಾರೆ. ಹೆಚ್ಚಿನ ಅವ್ರು ಮಾಡಿದ ಕೆಲಸ ನಮ್ಮ ಊರಾಗ ಕಮ್ಮಿ ಕಮ್ಮಿ ನಮ್ಗೆ ಬೇಕಾಗಿದ್ದೆ ಅಂದ್ರೆ ನೀರಾವರಿ ಸೌಲಭ್ಯ ಮೊಟ್ಟ ಮೊದಲನೇ ನೀರಾವರಿ ಸೌಲಭ್ಯ ಮಾಡಿಕೊಟ್ಟಿದ್ದರು. ಇನ್ನೊಂದು ಶಿಕ್ಷಣ ಸಂಸ್ಥೆಗೆ ಮೊರಾರ್ಜಿಗೆ 26 ಕೋಟಿ ರೂಪಾಯಿ ಮನೆ ಕಾಲೇಜು ಮಂಜೂರಾತಿ ಮಾಡಿದರು. ಇನ್ನುಳಿದ ಕೆಲಸ ಭಾಳ ಅವ್ರು ಕೆಲಸ ಮಾಡೋದು ನಮ್ಮ ಊರಿಗೆ ಯಾವುದೂ ಉಳಿದಿಲ್ಲ. ಬರೇ ನಾವು ಅವ್ರ ಕಡೆ ಮಾಡ್ಕೊಂಡೆವು. ಅವ್ರದ್ದು ನಾವು ಏನು ಮಾಡ್ಬೇಕಂದ್ರೆ ನಮ್ಮ ಗ್ರಾಮಸ್ಥರೆಲ್ಲ ಕೂಡಿ ಅವ್ರು ಯಾವಾಗ ಉಪಕಾರ ತೀರ್ಸೋ ಒಂದೇ ಕೆಲಸ ಉಳಿದೈತೆ. ಅದನ್ನು ಎಲ್ಲ ಗ್ರಾಮಸ್ಥರು ಈಗಾಗಲೇ ಹಿರೇಕುಡಿ ಚಿಕ್ಕೋಡಿ ಕ್ಷೇತ್ರದಾಗ ಹೈಯೆಸ್ಟ್ ಲೀಡಿಂಗ್ ಕೊಟ್ಟು ಹಿರೇಕುಡಿ ಮುಂದೆ ಲೀಡ್ ಕೊಡ್ತೇವೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಒಳ್ಳೆ ಶುಭ ದಿನ.
ಏಕೆಂದರೆ ಈ ಬಹಳ ದಿವಸದಿಂದ ಇಲ್ಲಿ ಕಾರ್ಯಕರ್ತರು ಎಲ್ಲರಿಗೂ ಒಂದು ತ್ರಾಸದಾಯಕ ಆಗುವಂಥ ರಸ್ತೆ ಇತ್ತು. ಇದು ಪ್ರಕಾಶಣ್ಣ, ಗಣೇಶಣ್ಣ ಹುಕ್ಕೇರಿಯವರಿಗೆ, ರಾಮಣ್ಣ ಮಾನೆಯವರು ಹಾಗೂ ಇಲ್ಲಿ ಎಲ್ಲ ಸುರೇಶಣ್ಣ ಹಾಗೂ ಮಾಂತು ಮಾಳಿ, ಶ್ರೀಶೈಲ್ ಹಾಗೂ ಇಲ್ಲಿ ಎಲ್ಲ ಕೂಡಿದಂಥ ಕಾರ್ಯಕರ್ತರು ಹೋಗಿ ಭೇಟಿಯಾಗಿ ಇದೊಂದು ಕೆಲಸ ಮಾಡಿಕೊಂಡು ಬಂದು ಜನರಿಗೆ ಒಳ್ಳೆಯ ಉಪಯೋಗವಾಗಿದೆ. ಯಾಕಂದರೆ ಈಗ ಅವಶ್ಯಕತೆ ಇರುವುದು ಏನೆಂದರೆ ಮೊದಲು ರಸ್ತೆ, ಲೈಟ ಹಾಗೂ ನೀರ ಚರಂಡಿ. ಈ ಯಾರಾದರೂ ಮಾಡಿದರೆ ಅವ ಅಂತಂಥ MLAಗಳು ಯಾರೂ ನಮಗೆ ಸಿಗೋದಿಲ್ಲ. ನಮ್ಮ ಕರ್ನಾಟಕದಲ್ಲಿ 224 ಮಂದಿ ಶಾಸಕರಲ್ಲಿ ಪ್ರಕಾಶಣ್ಣ ಮತ್ತು ಗಣೇಶಣ್ಣ ಹುಕ್ಕೇರಿಯವರು ಎಷ್ಟು ಕೆಲಸಗಳು ಮಾಡಿದಾರೆ ಅಂದರೆ ಹುಳ ಮುಟ್ಟಲದ ಹೂವಿಲ್ಲ, ಆಳು ಮುಟ್ಟಿದ ಗಿಡಗಂಟಿ ಇಲ್ಲ. ಅವರ ಸಲುವಾಗಿ ನಾವು ಎಷ್ಟೊಂದು ಹೇಳಿದರೂ ಅದು ತೀರಲಾರದ ವಿಷಯ. ಈಗ ಇದು ಒಂದೇ ಬೇಡಿಕೆ ಏನಂದರೆ ಈ ರಸ್ತೆ ಎಲ್ಲಿ ಹೋಗಿ ಬಿಟ್ಟಬೇಕಂದ್ರೆ ಆ ಕರ್ಗಾವ್ ಮಾಳಿಂಗರಾಯನ ಗುಡಿ ತನಕ ಹೋಗಿ ಮುಟ್ಟಿ ಎಲ್ಲರಿಗೆ ತ್ರಾಸದಾಯಕ ಯಾರಾಗೈತಿ. ತ್ರಾಸದ ಇಟ್ಟು ದಿವ್ಸ ತನಕ ಒಂದು ನೀರಿನಾಗ ಹೋಗಿದ್ವಿ ನಾವೆಲ್ಲರೂ. ಎಲ್ಲರಿಗೂ ಹೋಗುವಂಥ ಸುಸಂಧಿ ಬಂದೈತಿ. ಇದಕ್ಕೆ ಅಣ್ಣಗಳು ಜರ ಜೋರ್ತಿ ಅಂತ ಕಿಸಿಂದ ಮಾಳಿಂಗರಾಯನ ಗುಡಿ ತನಕ ಹೋಗಿ ಇದು ಮಾಡ್ಬೇಕಂದ್ರೆ ನಾ ಬೇಡ್ಕೊಂಡು ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ಮ ಹೆಸರು ಇರಲ್ಲ.
ಅವರಿಗೆ ನಮಸ್ಕಾರಗಳು. ಹಾಗೂ ಇಲ್ಲಿ ನಡೆದಂಥ ಎಲ್ಲ ಪಂಚಾಯತಿ ಮೆಂಬರ್ಗಳು ಹಾಗೂ ಅನಿಲ್ ಅಣ್ಣ ಇವರೆಲ್ಲರಿಗೂ ನಮಸ್ಕರಿಸುತ್ತಾ, ವಿಕಾಸ ಮೂರ್ತಿಯಾದ ಶ್ರೀ ಪ್ರಕಾಶಣ್ಣ ಹುಕ್ಕೇರಿ ಹಾಗೂ ಗಣೇಶಣ್ಣ ಹುಕ್ಕೇರಿ ಅವರು ನಮ್ಮ ಗ್ರಾಮಕ್ಕೆ ಸಾಕಷ್ಟು ಅನುದಾನವನ್ನು ತಂದು ಸಾಕಷ್ಟು ನಮಗೆ ಅಂದ್ರೆ ನಾವು ಊಹಿಸಲಾರದಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ನಮ್ಗೆ ಮಾಡಿಸ್ಕೊಟ್ಟಾರ. ಅದಕ್ಕೆ ಅವ್ರಿಗೆ ತುಂಬ ತುಂಬ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅದೇ ಥರ ಇಲ್ಲಿ ರಸ್ತೆ ಮಾಡಲಿಕ್ಕೆ ಎಲ್ಲ ರೈತ ಬಾಂಧವರು ಸಹಕಾರ ಕೊಟ್ಟದ್ದಕ್ಕೆ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇದೇ ಥರ ಎಲ್ಲ ಕಾರ್ಯಗಳು ನಾವೇನು ಹೇಳಿದ್ದ ಸಾಹುಕಾರ ಕೆಲಸ ಮಾಡೇ ಮಾಡ್ತಾರೆ. ಯಾಕಂದ್ರೆ ಅಷ್ಟೊಂದು ಪ್ರೀತಿ ನಮ್ಮ ಗ್ರಾಮದ ಮೇಲೆ ಅವ್ರಿಗೆ. ಅದಕ್ಕೆ ಇನ್ನೂ ಏನೋ ಕೆಲಸ ಇದ್ದರೂ ಕೂಡ ಅವ್ರು ಮಾಡೇ ಮಾಡ್ತಾರೆ. ಅದಕ್ಕೆ ಅವರು ಎಲ್ಲರಿಗೂ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸುತ್ತಾ ಪ್ರಕಾಶ್ ಅಣ್ಣ ಹುಕ್ಕೇರಿ ಮತ್ತು ಗಣೇಶಣ್ಣ ಹುಕ್ಕೇರಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.